ಎಲ್ರು ಅದೇ ತರ ಚೆನ್ನಾಗಿ ಆಟಾಡ್ಕೊಂಡಿದ್ರೆ ಬಿಗ್ ಬಾಸ್ ಇನ್ನ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ.
ಹ್ಮ್ ಹ್ಮ್
ಬಟ್ ಜಗಳ ಬಿಟ್ಟು ಈಗ ಮೈಂಡ್ ಗೇಮ್ ಅಂತ ಆಡ್ಬೇಕು, ಅದ್ ಬಿಟ್ಬಿಟ್ಟು ಸುಮ್ ಸುಮ್ನೆ ಜಗಳ ಕಾಲ್ ಕಟ್ಕೊಂಡು ಜಗಳ ಮಾಡ್ಕೊಂಡು ಹೋದ್ರೆ ಇರಿಟೇಷನ್ ಆಗುತ್ತೆ ನಮಗೆ, ನೋಡೋದಕ್ಕೂ ಬೇಜಾರಾಗುತ್ತೆ.
ಈ ಸರಿ
ಒನ್ ಅವರ್ ನೋಡ್ತೀವಿ ನಾವು ಬಿಗ್ ಬಾಸ್, ಅದ್ರಲ್ಲೂ ಎಂಟರ್ಟೈನ್ಮೆಂಟ್ ಮತ್ತೆ ಈ ತರ ಗೇಮ್ಗಳೆಲ್ಲ ಕೊಟ್ರೆ ಚೆನ್ನಾಗಿರುತ್ತೆ ನೋಡೋಕೆ.
ಹ್ಮ್
ಅದ್ ಬಿಟ್ಬಿಟ್ಟು ಜಗಳ, ಅವ್ರು ಮಲ್ಕೊಂಡಿದ್ದಾರೆ, ಆ ಕಾಲ್ ಚೈನ್ ಇಟ್ಕೊಂಡು ಆಟ ಆಡ್ಸೋದು, ಇದೆಲ್ಲ ಆಟನ ಅದು?
ಸೂಪರ್. ಹಾ ಹಾ ಅಂದ್ರೆ ಬಿಗ್ ಬಾಸ್ ಅಲ್ಲಿ ಬರೀ ಸಣ್ಣ ಪುಟ್ಟ ಮಾಡಬಾರ್ದು, ಏನಾದ್ರು ಎಂಟರ್ಟೈನ್ಮೆಂಟ್ ಮಾಡ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ.
ಅದೆಲ್ಲ ಆಟನಾ? ಹಾ ಹಾ ಮೈಂಡ್ ಗೇಮ್ ಈ ತರ ಎಲ್ಲ ಚೆನ್ನಾಗಿರೋದ್ ಕೊಡ್ಬೇಕು. ಅದ್ ಬಿಟ್ಬಿಟ್ಟು ಬರೀ ಜಗಳನೇ ನೋಡ್ತಿದ್ರೆ ವಾರ ಪೂರ್ತಿ ನಮ್ಗೂ ಬೋರ್ ಆಗುತ್ತೆ, ಟಿವಿ ಆಫ್ ಮಾಡ್ಕೊಂಡು ಮಲ್ಕೊಬೇಕು ಅನ್ಸುತ್ತೆ.
ನಿಮಗೆ ತಲೆ ಬಿಸಿಯಾಗಿ ನಿಮ್ ಗಂಡನ ಜೊತೆಗೆ ನೀವು ಶುರು ಮಾಡ್ಬೇಕು ಅನ್ಸುತ್ತೆ ಜಗಳ.
ಇಲ್ಲ, ಆ ತರ ಎಲ್ಲ ಮಾಡೋಣ.
ಇವ್ರು ಮಾಡ್ತಾರೆ ಅನ್ಸುತ್ತೆ, ನಗ್ತಿದ್ದಾರೆ ಇವರೆಲ್ಲ ಮಾಡಿದಾರೆ ಅನ್ಸುತ್ತೆ.
ನಮ್ಮ ಮನೇಲಿ ಜಗಳ ಆಡಲ್ಲ,
ಅಯ್ಯೋ
ಹಾ ಸರಿ.
ಪಕ್ಕದ ಮನೆಯವರೇನೆ ಕೇಳಿ.
ಅಲ್ಲ, ಹೋಲಿ ಆಯ್ತು, ಅಲ್ಲಿ ನಿಮ್ಮ ಯಜಮಾನ ಜೊತೆ ನೀವು ಜಗಳ ಆಡ್ತೀರಿ ಅಂತ ಅನ್ಕೊಂಡಿದ್ದು. ಒಳ್ಳೆ ಗಂಡ ಸಿಕ್ಕಿರ್ಬೇಕು ಅದಕ್ಕೆ ನಿಮ್ಗೆ.
ನಿಜ.
ಮೇಡಮ್, ಈಗ ಈ ಸಾರಿ ಯಾರು ಬಿಗ್ ಬಾಸ್ ಗೆಲ್ಬೇಕು ಅನ್ಸುತ್ತೆ?
ಒಂದು ಅದೇ ಚೆನ್ನಾಗ್ ಆಡ್ಕೊಂಡು ಹೋದ್ರೆ ಅಶ್ವಿನಿ ಗೆಲ್ತಾರೆ. ಬಟ್ ಈ ತರ ಬರೀ ಜಗಳ ಮಾಡ್ಕೊಂಡಿದ್ರೆ ಅವರು ಚೆನ್ನಾಗಿ ಟಾಸ್ಕ್ ಎಲ್ಲ ಮಾಡ್ತಾರೆ, ಬಟ್ ಜಗಳ ಒಂದ್ ಇಷ್ಟ ಆಗ್ತಾ ಇಲ್ಲ.
ಹಾ ಹಾ ಹ್ಮ್ ಜಗಳ
ಅವ್ರು ಇರ್ಬೇಕು, ಅಶ್ವಿನಿ ಅವ್ರು ಇರ್ಬೇಕು, ಇರ್ಬೇಕು ಅಂತಂದ್ರೆ ಈ ತರ ಜಗಳ ಮಾಡ್ಕೊಂಡಿರ್ಬಾರ್ದು.
ಕೊನೆವರೆಗೂ ಇರ್ಬೇಕಾ?
ಗೇಮ್ ಎಲ್ಲ ಆಡೋದ್ ನೋಡಿದ್ರೆ ಅವ್ರ ಮೈಂಡ್ ಗೇಮ್ ಚೆನ್ನಾಗಿದೆ ಅನ್ಸುತ್ತೆ.
ಹಾ ಹಾ ಹಾ
ಬಟ್ ಸುಮ್ ಸುಮ್ನೆ ಈ ತರ ಒ- ಒಂದೇ ಹುಡ್ಗಿ ಮೇಲೆ ಬೇರೆಯವ್ರ ಹತ್ರ ಜಗಳ ಮಾಡ್ಲಿ, ಹಾ ಹಾ ಬೇರೆಯವ್ರ ಹತ್ರ ಆಟ ಆಡ್ಲಿ, ಬೇರೆಯವ್ರ ಹತ್ರ ಆ ತರ ಎಲ್ಲ ಮಾಡ್ಲಿ, ಬೇರೆಯವ್ರ ಹತ್ರ ಅದ್ ಕೇಳಲ್ಲಲ್ಲ.
ಹಾ ಹಾ ಏನೋ ಅಂದ್ರೆ ಚಿಕ್ಕ ಹುಡುಗಿ ಮೇಲೆ ಮಾತಾಡಿದಕ್ಕೆ? ಓ, ಚಿಕ್ಕ ಹುಡುಗಿ ಜೊತೆ ಬೇಡ, ದೊಡ್ಡವ್ರ ಜೊತೆ ಜಗಳ ಆಡ್ಲಿ.
ದೊಡ್ಡವ್ರ ಜೊತೆ ಮಾಡ್ಲಿ ಸರ್, ಸುಮ್ ಸುಮ್ನೆ ಜಗಳ ಮಾಡೋದ್ ಬೇಡ.
ಹ್ಮ್ ಹ್ಮ್ ಹ್ಮ್
ದೊಡ್ಡ ದೊಡ್ಡದಾಗ್ ಜಗಳ ಆದ್ರೆ ನೋಡ್ಬೋದು, ಈ ಚಿಕ್ಕ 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 ವಿಷಯಗಳಿಗೆ ಅದು ಇಷ್ಟ ಆಗ್ತಿಲ್ಲ
ಅಂದ್ರೆ ಬಿಗ್ ಬಾಸ್ ಅಲ್ಲಿ ನಿಮ್ ಪ್ರಕಾರ ಜಗಳಗಳಾಡಿದ್ರೆ ನಿಮ್ಮ ನೋಡೋರ್ಗೆ ವೀಕ್ಷಕರಿಗೆ ಬೇಜಾರಾಗ್ತಿದೆ.
ನೋಡೋರ್ಗೆ. ಎನಿ ಟೈಮ್ ಜಗಳ ಇದ್ರೆ ನೋಡೋಕ್ ಇಷ್ಟ ಆಗಲ್ಲ.
ಹಾ ಹಾ
ಆಟ ಮೈಂಡ್ಗೆ ಮತ್ತೆ ಬೇರೆ ಬೇರೆ ತರ ಟಾಸ್ಕ್ ಗಳೆಲ್ಲ ಕೊಟ್ರೆ ನೋಡೋಕ್ ಇಷ್ಟ ಆಗುತ್ತೆ.
ಹಾ ಹಾ ಹ್ಮ್ ಹ್ಮ್
ಅಂದ್ರೆ ಜಾಸ್ತಿ ಟಾಸ್ಕ್ ಗಳು ಕೊಡಲ್ಲ, ವಾರದಲ್ಲಿ ಒಂದ್ ಎರಡ್ ಮೂರ್ ಟಾಸ್ಕ್ ಕೊಡ್ತಾರೆ, ಆಮೇಲೆ ಬರೀ
ಅಂದ್ರೆ ಇದು ಬಿಗ್ ಬಾಸ್ ಪ್ರಾಬ್ಲಮ್ ಅನ್ಸುತ್ತೆ, ಅವ್ರಿಗೆ ಟಾಸ್ಕ್ ಕೊಡದೇ ಇರೋದ್ರಿಂದ ನೀವು ಜಗಳ ಆಡ್ತಾವ್ರೆ.
ಪ್ರಾಬ್ಲಮ್. ಹೌದು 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 ಹೌದು.
ಇಲ್ಲ ಹೇಳಿ, ನೀವು ನೋಡೋರ ಆಸ್ತಿ ಅದು, ನೋಡೋರ ಆಸ್ತಿ ಅಲ್ಲ ಬಿಗ್ ಬಾಸ್. ಹಂಗಾಗಿ
ಟಾಸ್ಕ್ ಜಾಸ್ತಿ ಕೊಟ್ರೆ ಅವ್ರಿಗೆ ನಾನ್ ಗೆಲ್ಬೇಕು, ನಾನ್ ಈ ಟಾಸ್ಕ್ ಅಲ್ಲಿ ಇದ್ ಮಾಡ್ಬೇಕು, ಅದೊಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೆ.
ಹಾ ಹಾ
ಅದ್ಬಿಟ್ಟು ಬರೀ ವ್ಯಕ್ತಿತ್ವಗಳ ಆಟ ಅಂತ ಅಂದಾಗ ಈಗ ಟಾಸ್ಕು ಬೇಕು ಅಥವಾ ಇವ್ರ ನಿಜ ರೂಪನೂ ನಮಗ್ ಬೇಕಾಗುತ್ತೆ.
ಅಂದ್ರೆ ಇಲ್ಲಿ ಅಶ್ವಿನಿ ಅವ್ರದ್ದು ಏನು ಪ್ರಾಬ್ಲಮ್ ಇಲ್ಲ, ಬಿಗ್ ಬಾಸ್ದೇ ಪ್ರಾಬ್ಲಮ್. ಇವರು ಟಾಸ್ಕ್ ಕೊಡ್ದೇನೆ ಅವ್ರು ಜಗಳಾಡಕ್ ಬಿಟ್ಟವ್ರೆ ಅನ್ಸುತ್ತೆ ನಿಮ್ ಪ್ರಕಾರ.
ಅಲ್ಲ, ನೈಟ್ ಎಲ್ಲ ಟಾಸ್ಕ್ ಯಾರು ಕೊಟ್ರೆ ಯಾರು ಆಡಕ್ ಇಷ್ಟಪಡ್ತಾರೆ, ನಿದ್ದೆನೂ ಬೇಕಲ್ವಾ?
ಹೌದು.
ಅಂದ್ರೆ ಈ ತರ ಸುಮ್ ಸುಮ್ನೆ ಚಿಕ್ಕ ಚಿಕ್ಕ ವಿಷಯಕ್ಕೆ ಒಂದೇ ಹುಡುಗಿನ ಟಾರ್ಗೆಟ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಇಲ್ಲ ಇಲ್ಲ, ನೀವು ನೀವು ಹೇಳೋ ಮಾತು ಸತ್ಯ. ಯಾಕೆಂದ್ರೆ ನೋಡುಗರ ಆಸ್ತಿನೇ ಬಿಗ್ ಬಾಸ್, ನೋಡುಗರಿಂದನೇ ಬಿಗ್ ಬಾಸ್ ನಡೆಯೋದು.
ಹೌದು.
ನಿಮ್ಗೆ ಏನ್ ಬೇಕು ಅದನ್ನ ಮಾಡ್ಬೇಕು, ನೀವು ಕೇಳೋ ಹಕ್ಕಿದೆ, ತಪ್ಪೇನಲ್ಲ. ಹಂಗಾಗಿ ನೀವು ಹೇಳ್ತಿದ್ದೀರಿ, ಕೊಡಿ ಅವ್ರಿಗೆ.